ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಹೇಳ್ರಿ ಸರ್.
ಬಸವರಾಜ್ ವೀರಣ್ಣ ದೇವನೂರ್ ಅಂತ ಹೇಳಿ.
ಊರು ಸರ್?
ಸೋಮನಾಥ ಹಳ್ಳಿ ಸರ್. ನಾವು ಗುಲ್ಬರ್ಗ ತಾಲೂಕು.
ನಿಮ್ಮದು ತಾಲೂಕು ಯಾವುದು ಬರ್ತದೆ ಸರ್? ಹಾಂ ಸರ್, ನೀವು ಯಾವ್ಯಾವ ಬೆಳೆನ ಬೆಳೀತಾ ಇದ್ರಿ?
ಸರ್, ನಂದು ಒಂದು 20 ಎಕರೆ ಜಮೀನು ಅದ ಸರ್ ನಂದು.
ಹಾಂ.
ಅದ್ರಾಗ ಒಂದು 8 ಎಕರೆ ಹೋದ ವರ್ಷ ಕಬ್ಬು ಬೆಳೆದೇನೆ ಸರ್.
ಹ್ಞೂ.
ಆಮೇಲೆ ಒಂದು 7-8 ಎಕರೆ ಮೆಣಸಿನ್ಕಾಯಿ ಬೆಳೆದೇನೆ.
ಹ್ಞೂ.
ಆಮೇಲೆ ಇವು ಕುಸ್ಬಿ ಕಡ್ಲಿ ಅವು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೇನಿ ಸರ್.
ಕಡಲೆ. ಕಬ್ಬಲ್ಲಿ ಯಾವ ರೀತಿ ಇಳುವರಿ, ಎಷ್ಟು ಇಳುವರಿ ತೆಗೆದ್ರಿ ನೀವು?
ಕಬ್ಬು ನೋಡಿ ಸರ್, ನಾ ಹೋದ ವರ್ಷ 265 ಮಾಡೀನಿ ಸರ್, ಹೊಸದು ಅಗಿ ಮಾಡೀನಿ ರೀ.
ಹ್ಞೂ.
ಸಾಲಿನ ಸಾಲಿಗೆ 4.5ರಿಂದ 5 ಫೀಟ್ ತನಕ ಮಾಡೀನಿ ಸರ್.
ಹ್ಞೂ. ಹ್ಞೂ.
ಆಮೇಲೆ ಗೊಬ್ಬರದು ಅದು ಸ್ವಲ್ಪ ಎಲ್ಲ ನಮಗೆ ಗೈಡೆನ್ಸ್ ಸಿದ್ಧಗಂಗಾ ಅಗ್ರಿ ಕ್ಲಿನಿಕ್ದವರು ರಾಜು ಸೌಕರ್ ಅವರು ನಮಗೆ ಕಂಟಿನ್ಯೂ ಬಂದು ನೋಡಿ ಅವ್ರು ಒಂದು ಸ್ವಲ್ಪ ಅದ್ರ ಗೈಡ್ ಮಾಡ್ಕೊತ ಹೋದ್ರು ಸರ್.
ಹ್ಞೂ. ಹ್ಞೂ.
ಅದರ ಪರವಾಗಿ ಕಬ್ಬಿನಾಗ ನಾ 60ರಿಂದ 65 ಟನ್ ತೊಗೊಂಡೀನಿ ಸರ್.
ಇಳುವರಿ.
ಆಲ್ರೆಡಿ ಈಗ ಮತ್ತೆ ಹೊಸದು ಅದೇ ಬೀಜನೇ ಹೊಸದು ಮಾಡೀನಿ ಸರ್ ಈಗ ಮತ್ತೆ.
ಹ್ಞೂ.
ಅದ್ರಾಗ ನಾನು ಅನ್ಸಿ ಮಟ್ಟಿಗೆ ಒಂದು 89 ತೆಗಿಬೇಕಂತ ಪ್ಲ್ಯಾನ್ ಅದ ಸರ್ ನಂದು. ಅದ್ರ ಪ್ರಕಾರ ಮಾಡ್ಲಕತ್ತೀನಿ ಸರ್, ಈಗ ಹೊಸದು ಕಬ್ಬು ಮಾಡ್ಲತ್ತೀನಿ.
ನೀವು ಹೋದ ವರ್ಷ ಮೆಣಸಿನ್ಕಾಯಿ ಮಾಡಿದ್ರಿ ಅಂತ ಹೇಳಿದ್ರಿ ಸರ್.
ಹೌದು.
ಮೆಣಸಿನ್ಕಾಯಿ ಭಾಳಷ್ಟು ಹೋದ ವರ್ಷ ಥ್ರಿಪ್ಸ್, ಬ್ಲ್ಯಾಕ್ ಥ್ರಿಪ್ಸ್ ಬಂತು, ವೈರಸ್ ಬಂತು, ಭಾಳಷ್ಟು ರೈತರು ಅರ್ಧಕ್ಕೆ ಅದನ್ನು ತೆಗೆದು ಹಾಕಿದ್ರು.
ಭಾಳ ಹಾಂ ಹಾಂ
ಅಂಥ ಒಂದು ಕಷ್ಟಕರವಾದ ಸಂದರ್ಭದಲ್ಲಿ ಕೂಡ ನೀವು ಅದನ್ನು ಯಶಸ್ವಿಯಾಗಿ ಮಾಡಿ ನೀವು ಎಕರೆಗೆ ಒಂದು 15ರಿಂದ 20 ಕ್ವಿಂಟಲ್ ನೀವು ಒಂದು ಒಣ ಮೆಣಸಿನ್ಕಾಯಿಯನ್ನು ತೆಗೆದ್ರಿ.
ಹೌದು. ಹೌದು. ಸಿದ್ಧಗಂಗಾ ಅಗ್ರಿ ಕ್ಲಿನಿಕ್ದವ್ರ ಬಲ್ಲಿ ವಿಚಾರ ಮಾಡ್ದಾಗ ರೀ, ಅವರು ಮೆಣಸಿನ್ಕಾಯಿ ಮಾಡಿದ್ರೆ ಏನ್ರ ತೆಗಿಬೋದು ಇದ್ರಾಗ ಅಂತಂದ್ರೆ, ನನಗೆ ಹೊಟ್ಟೆ ನಾಲೆಜ್ ಇಲ್ಲ ಸರ್ ಮೆಣಸಿನ್ಕಾಯ್ದು. ನನಗೆ ಹೊಟ್ಟೆ ತಲೆಯಾಗ ಅದು ಏಟ್ ಖರ್ಚು ಆಗ್ತದ ಅದು ಏನೂ ವಿಚಾರ ಇಲ್ಲ ಸರ್.
ನೀವು ಈ ಮೆಣಸಿನ್ಕಾಯಿಗೆ ಭಾಳಷ್ಟು 10 ವರ್ಷ 20 ವರ್ಷದಿಂದ ಮಾಡ್ಕೊಂಡು ಬಂದಿರ್ತಕ್ಕಂಥ ರೈತರು ಕೂಡ ಹೋದ ವರ್ಷ ಭಾಳಷ್ಟು ಸಮಸ್ಯೆ ಅನುಭವಿಸಿದ್ರು.
ಹೌದು.
ನೀವು ಹೊಸದಾಗಿ ಮೊದಲನೇದಾಗಿ ಫಸ್ಟೇ ನೀವು ಮೆಣಸಿನ್ಕಾಯಿ ಮಾಡಿರಿ, ಮೊದಲು ಮಾಡಿಲ್ಲ, ಆದರೂ ಕೂಡ ಯಶಸ್ವಿ ಆಗಿರಿ.
ಹಾಂ, ಫಸ್ಟ್ ಸರ್. ಹಾಂ.
ನೀವು ಯಾವ ರೀತಿ ಸಿಂಪರಣೆ ಮಾಡಿದ್ರಿ ಅನ್ನೋದನ್ನು ಸ್ವಲ್ಪ ಹೇಳ್ತೀರಿ?
ಹಾಂ, ಮೆಣಸಿನ್ಕಾಯಿ ಹಚ್ಚೋದು ಸರ್. ಮೆಣಸಿನ್ಕಾಯಿ ಹಚ್ಚದ ಮ್ಯಾಕ ಒಂದು ತಿಂಗಳ ತನಕ ಅದು ಮೊಗಳೇ ಬರಲಿಲ್ಲ ಸರ್. ಒಂದು ತಿಂಗಳು ಸ್ಪ್ರೇ ಮಾಡಿದೆ, 4-5 ಸ್ಪ್ರೇ ಮಾಡಿದೆ, ಅಲ್ಲಿ ಇಲ್ಲಿ ತಂದು ಅದು ಮುಗಳೇ ಬರಲಿಲ್ಲ. ಮುಗಳು ಬರ್ಲಾರ ಬಟ್ಟಿಗೆ ಮತ್ತೆ ಸಿದ್ಧಗಂಗಾ ಅಗ್ರಿ ಕ್ಲಿನಿಕ್ದವರು ಮತ್ತೆ ಒಂದ್ ಸಾರಿ ಅವ್ರಿಗೆ ವಿಸಿಟಿಗೆ ಕರ್ಕೊಂಡು ಬಂದ್ ಸರ್. ಏನೇನು ಸ್ಪ್ರೇ ಮಾಡ್ಕೊತ ಹೋಗ್ಬೇಕಂತ ಹೇಳಿದ್ರು ಸರ್. ಆಲ್ರೆಡಿ ನಾ ಮೆಣಸಿನ್ಕಾಯಿ ಗಿಡ ನಾನು ಹೋಗ್ಯವ್ ಸರ್ ಅಂದ್ರೂ ಹೊಳ್ಳಿ ಮತ್ತೆ ರಿಕವರಿ ಮಾಡ್ಕೊಂಡು ಅದು ಕಾಯಿ ಹಾಕೊಂಡು ಮಿನಿಮಮ್ ಏನಿಲ್ಲ ಅಂದ್ರೆ ಏನೂ ಆಗಲ್ಲ ಅಂತಂದ್ರು 14 ಕ್ವಿಂಟಲ್ ಸರ್, 14 ಕ್ವಿಂಟಲ್ 15 ಕ್ವಿಂಟಲ್ ಇಳುವರಿ ತೆಗ್ದೀನಿ ಸರ್. ಆಮೇಲೆ ಕ್ವಾಲಿಟಿನೂ ಇತ್ತು ಸರ್ ಅದು ಮೆಣಸಿನ್ಕಾಯಿ. ಮಾರ್ಕೆಟ್ದಾಗ ರೇಟ್ ಇದ್ದಿದ್ದಿಲ್ಲ ಅಂದ್ರೂ ಅವ್ರು ಖರೀದಿದಾರರು ಹೊಲಕ್ಕೆ ಬಂದು ತೊಗೊಂಡ್ರು ಸರ್. ಇಲ್ಲೇ ಹೊಲದಾಗೆ ಬಂದು ಇಲ್ಲೇ ವ್ಯಾಪಾರ, ನನಗೇನು 1 ರೂಪಾಯಿ ಖರ್ಚಾಗಿಲ್ಲ ಸರ್.
ಬೇರೆ ರೈತರಿಗೆ ಈ ಕ್ವಾಲಿಟಿಯಲ್ಲಿ ಏನು ಸಮಸ್ಯೆ ಆಯಿತು ಅನ್ನೋದು ನೀವು ನೋಡಿರಿ?
ಕ್ವಾಲಿಟಿ ಬೇರೆಯವ್ರದ್ದು ಆಲ್ರೆಡಿ ರೋಗ ಬಿದ್ದೀವಿ ಸರ್. ಅವರು ಮೆಣಸಿನ್ಕಾಯಿ ಬೆಳೆ ಹಂತದಾಗೆ ಹರಿಗೆ ಬಿಟ್ಟಿದ್ರಿ.
ಮಾರ್ಕೆಟ್ದು ನೋಡ್ಕೊಂಡು ಆಮೇಲೆ ಅವು ಗಿಡ ಫೇಲ್ ಆಗಿ ಅವ್ರು ಹರಿಗ್ ಬಿಟ್ಟಿದ್ರು. ನಾ ಆಲ್ರೆಡಿ ಒಂದ್ 3-4 ಲಕ್ಷ ರೂಪಾಯಿ ಖರ್ಚು ಮಾಡಿದ ಸಲುವಾಗಿ ಬಿಡಬಾರ್ದು ಅಂತ ಹೇಳಿ ಕಂಟಿನ್ಯೂ ಅದಕ್ಕೆ ಬೆನ್ನ ಹತ್ತಿ.
ಅಂದ್ರೆ ನಿಮ್ಮದು ಕೊಡೋ ಸಂದೇಶ ಏನಂತಂದ್ರೆ, ನಾವು ವೈಜ್ಞಾನಿಕವಾದ ಒಂದು ಮಾಹಿತಿಯನ್ನು ಅನುಸರಿಸಿದ್ರೆ ನಾವೊಂದು ಯಶಸ್ಸನ್ನು ಗಳಿಸೋದಕ್ಕೆ, ಯಶಸ್ಸನ್ನು ಒಂದು ಪಡೆಯೋದಕ್ಕೆ ಅನುಕೂಲ ಆಗ್ತದೆ ಅಂತ ನೀವು ಹೇಳ್ತೀರಿ.
ಯಾವುದೇ ಒಂದು ವೈಜ್ಞಾನಿಕ ಬೇಕೇ ಸರ್. ಸುಮ್ನ ಏನು ಮೊದಲನೇನಂಗ ಇಲ್ಲ ಸರ್ ಒಕ್ಕಲ್ತನ. ಈಗ ಮೊದಲಿನಂಗ ಮಾಡ್ತೀವಿ ಅಂದ್ರೆ ನಡೆಯಂಗಿಲ್ಲ.
ನೀವು ಹೋದ ವರ್ಷ ತೊಗರಿನೂ ಹಾಕಿದ್ರಿ, ತೊಗರಿ ಎಷ್ಟು ಎಕರೆ ಹಾಕಿದ್ರಿ?
ತೊಗರಿ ಒಂದು 30 ಎಕರೆ ಸರ್.
30 ಎಕರೆ. ತೊಗರಿಯಲ್ಲಿ ನೀವು ಎಷ್ಟು ಇಳುವರಿ ಪಡ್ಕೊಂಡ್ರಿ?
ತೊಗರಿದಾಗ 6-7 ಬಂದ ಸರ್.
6.
ಅದ್ರೂ ಹೋದರ್ಸ ಅಷ್ಟು ಬರಬಾರ್ದಾಗಿತ್ತು ಸರ್.
ಹಾಂ.
ಅಂದ್ರೂ ನಾವು ಸ್ಪೇಸಿಂಗ್ ಇಟ್ಕೊಂಡೆವು.
ಹ್ಞೂ
ಆಮೇಲೆ ಮೈಕ್ರೋ ನ್ಯೂಟ್ರಿಯನ್ಸ್ ಸುರಿನ ಹಿಡಿದು ಲಾಸ್ಟ್ ಕಾಯಿ ಆಗತನ ಏನ್ ಮಾಡ್ಬೇಕು ಅವೆಲ್ಲ ಸಿದ್ಧಗಂಗಾ ಅಗ್ರಿ ಕ್ಲಿನಿಕ್ದವ್ರು ಕಂಟಿನ್ಯೂ ಅದು ಕುಡ್ಕೋತ ಹೋದ್ರ ಸರ್.
ಹ್ಞೂ ಹ್ಞೂ
ಅದ್ರ ಪರಿಣಾಮ ನನಗೆ 6ರಿಂದ 7 ಕ್ವಿಂಟಲ್ ಬಂದು ಸರ್.
ಈಗ ಬೇರೆ ಆಜು ಬಾಜುದ ರೈತರದ್ದು ಅವ್ರದ್ದು ಎಷ್ಟು ತೊಗರಿಯಲ್ಲಿ ಇಳುವರಿ ಬಂದ?
ಭಾಳ ಮಂದಿ ತೊಗರಿ ಇಳುವರಿ ಬಂದಿಲ್ಲ ಸರ್.
ಹಾಂ.
4, 4.5 ಹಿಂಗ್ ಬಂದವ್ ಸರ್. 1 ಕ್ವಿಂಟಲ್ 2 ಕ್ವಿಂಟಲ್ ನನಗೆ ಜಾಸ್ತಿನೇ ಬಂದವು.
ಈ ಎಲ್ಲ ಒಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ವಿಶ್ವರಾಧ್ಯ ಹೂಗಾರ್ ಅಂತ ನಾವು ಕೇಳ್ಪಟ್ಟಿವಿ.
ಹಾಂ ಸರ್, ಹಾಂ ಸರ್.
ನೀವು ಎಷ್ಟು ವರ್ಷದಿಂದ ಹೂವನ್ನು ಬೆಳಿತಾ ಇದ್ರಿ?
ಇದು ಸುಮಾರು 40 ವರ್ಷ ಅದ ರೀ.
ಹಾಂ.
ನಮ್ಮ ಅಪ್ಪರ ಕಾಲದಿಂದ ಮಾಡ್ಕೊತ ಬಂದಿದ್ದಾರೆ. ಇದು ಬಿಟ್ರೆ ನಮಗೇನೋ ಗೊತ್ತಿಲ್ಲ ರೀ. ಈಗ ನಾ ಮಾಡಕತ್ತು 10 ವರ್ಷ ಆಯ್ತು ರೀ.
ಹ್ಞೂ
ನಿಂಬಲ್ಲಿ ಬರತ್ತ ಒಂದು 7 ವರ್ಷ 8 ವರ್ಷ ಆಯ್ತು ರೀ. ಈಗ ನಿಂಬಲ್ಲಿ ಎಲ್ಲ ಥರ ಗೈಡೆನ್ಸ್ ತೊಗೊಂಡು ಮಾಡ್ಕೊತ ಬಂದೀವಿ ರೀ.
ಹ್ಞೂ ಹ್ಞೂ ನೀವು ನಿಮ್ಮದು ಜೇವರ್ಗಿ, ನಾವು ಸಿದ್ಧಗಂಗಾ ಕ್ಲಿನಿಕ್ ಇರೋದು ಗುಲ್ಬರ್ಗ.
ಹ್ಞೂ ಹ್ಞೂ
ನೀವು ಈ ಎಲ್ಲ ಸಮಸ್ಯೆಗಳು ಅಷ್ಟು ದೂರ ಆದರೂ ನೀವು ಅಲ್ಲೇ ಯಾಕೆ ನೀವು ಹೋಗಿ ಒಂದು ಅದಕ್ಕೆ ಬೇಕಾಗಿಂತ ಔಷಧಿನ ತೊಗೊಳ್ತೀರಿ ನೀವು?
ಯಾಕೆ ಬರ್ತೀವಪ್ಪ ಅಂತಂದ್ರೆ 10 ಅಂಗಡಿ ತಿರುಗಿ 10 ಸಲ ಎಣ್ಣೆ ಹೊಡ್ಯೋದಕ್ಕಿಂತ ಒಂದೇ ಸಲ ಬಂದು ಒಂದೇ ಅಂಗಡಿಗೆ ಬಂದು ಕಂಟ್ರೋಲ್ ಆಗ್ತದೆ.
ಹಾಂ. ಹ್ಞೂ
ನಿಮ್ಮ ಹತ್ರ ಎಲ್ಲ ಸಸಿ ತೊಗೋತೀರಿ, ನೋಡ್ತೀರಿ, ನೋಡಿ ಚೆಕ್ ಮಾಡಿ ಹೇಳ್ತೀರಿ.
ಹ್ಞೂ ಹ್ಞೂ ಇದೇ ರೀತಿ ನೀವು ಸರಿಯಾದ ಒಂದು ಮಾಹಿತಿಯನ್ನು ಪಡ್ಕೊಂಡು ನೀವು ಹೂವನ್ನೇ ಮಾಡಿರಿ, ಏನೇ ಮಾಡಿರಿ, ಸರಿಯಾದ ಮಾಹಿತಿ ಇದ್ದಲ್ಲಿ ಸಕ್ಸಸ್ ನಮ್ಮದಾಗಿರ್ತದೆ. ಅದಕ್ಕೆ ಸಾಕ್ಷಿಯಾಗಿ ಹೂಗಾರವರೇ ನಿಂತ್ಕೊಂಡಿದ್ದಾರೆ. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಯ್ಯಣ್ಣ ಹುಗ್ಗೇರಿ, ಮೌನೂರು, ಜೇವರ್ಗಿ.
ಊರು? ಊರು? ತಾಲೂಕಾ? ಓಕೆ. ನೀವು ಅದು ಹತ್ತಿನ ಎಷ್ಟು ವರ್ಷದಿಂದ ಬೆಳಿತಾಯಿದ್ರಿ?
ಸರ್ ಸುಮಾರು ಒಂದು 7-8 ವರ್ಷ ಆಯ್ತು ರೀ.
ಹಾಂ
7-8 ವರ್ಷನಾಗ ಈಗ 3 ವರ್ಷ ಆಯ್ತು ರೀ.
ಹಾಂ.
ಸಿದ್ಧಗಂಗಾ ಆಗ್ರೋದಾಗ ಎಂದ್ ಬೀಜ ಗೊಬ್ಬರ ಏನು ಎಣ್ಣೆ ಏನು ತರ್ಲಕತ್ತೀವಿ ರೀ, ಅಂದ್ ಹಿಡ್ದು ಫುಲ್ ಹೈಯೆಸ್ಟ್ ರೀ.
ಎಷ್ಟು ಬರುತ್ತೆ ಈಗ ಗೊಬ್ಬರ?
ಹೈಯೆಸ್ಟ್.
ನೀವು ಎಷ್ಟು ಸಲ ಕೊಡ್ತೀರಿ ಗೊಬ್ಬರ ಈ ಬೆಳೆಗೆ?
ಗೊಬ್ಬರ 30 ದಿನಕ್ಕೆ ಒಂದು ಸಾರಿ ಕೊಟ್ಟಿದ್ದೇವೆ ರೀ.
ಹಾಂ,
70 ದಿನಕ್ಕೆ ಎರಡನೇ ಡೋಸ್ ಕೊಟ್ಟೇವೆ ರೀ.
ಎರಡನೇ ಡೋಸ್ ಕೊಟ್ಟಿದ್ರಿ.
ಹಾಂ ರೀ.
ಒಟ್ಟು ಎಷ್ಟು ಸಲ ನೀವು ಸ್ಪ್ರೇ ಮಾಡಿದ್ರಿ?
6 ಸಾರಿ ಮಾಡಿದ್ದೇವೆ ರೀ ಸರ್.
6 ಸಲ ಸ್ಪ್ರೇ ಮಾಡಿದ್ರಿ.
ಹಾಂ ರೀ.
6 ಸಲ ಸ್ಪ್ರೇ ಮಾಡಿ ನಿಮಗೆ ಒಟ್ಟು ಇಳುವರಿ ಎಷ್ಟು ತೊಗೊಂಡ್ರಿ ಪ್ರತಿ ಎಕರೆಗೆ?
ಎಕರೆಗೆ 22 ಕ್ವಿಂಟಲ್ ತೊಗೊಂಡೇನಿ ರೀ.
ರೈತರು ನಿಮ್ಮೂರಲ್ಲಿ ಬೇರೆ ರೈತರು ಮಾಡಿರ್ತಾರೆ, ಅವರು ಬೇರೆ ಬೀಜ ಅಥವಾ ಬೇರೆ ಅವರು ಸಿಂಪಡಣಾ ಕ್ರಮಗಳು ಗೊಬ್ಬರನ ಹಾಕಿರ್ತಾರೆ, ಅವ್ರಿಗೆ ಎಷ್ಟೆಲ್ಲ ಇಳುವರಿ ಬಂದದ?
ಹಾಂ ರೀ. ಬೇರೆದು ಅವರು ಮಾಡ್ಯಾರ, ಅವರು ಅವರಿಗೆ 10-12 ಬಂದವ್ರಿ.
ಹಾಂ.
ನಾವೇನದ ಸಿದ್ಧಗಂಗಾ ಆಗ್ರೋದವರು ನಮಗೆ ಮಾಹಿತಿ ಪ್ರಕಾರ ಅವ್ರು ಇಷ್ಟು ದಿನಕ್ಕೆ 30 ದಿನಕ್ಕೆ ಫಸ್ಟ್ ಗೊಬ್ಬರ ಕೊಡ್ಬೇಕು, 60 ದಿನಕ್ಕೊಮ್ಮೆ 70 ದಿನಕ್ಕೊಮ್ಮೆ ಗೊಬ್ಬರ ಕೊಡ್ಬೇಕು ಎರಡನೇ ಡೋಸ.
ಹ್ಞೂ ಹ್ಞೂ ಗೊಬ್ಬರ. ಹ್ಞೂ ಹ್ಞೂ ಹ್ಞೂ
ಅಲ್ಲಿದೇನದ 6 ಸಾರಿ ತನಕ ಎಣ್ಣೆ ಸ್ಟೇಜ್ ಅನುಸಾರವಾಗಿ.
ಮತ್ತು ಅದರ ಸ್ಟೇಜ್ ಅನುಸಾರ ಸಿಂಪಡಣೆ ಮಾಡಬೇಕು. ಹಾಂ.
ಅಂದ್ರೆ ಈ ಸದ ಬಂದ್ರಪ್ಲೇನೆ ಇದಕ್ಕೆ ಫೋಟೋ ತೆಗಿತಿದ್ದೆ ರೀ.
ಹ್ಞೂ ಹ್ಞೂ
ಫೋಟೋ ತೆಗೆದು ವಾಟ್ಸಪ್ ಮಾಡ್ತಿದ್ದೆ ರೀ.
ಹ್ಞೂ ಹ್ಞೂ
ವಾಟ್ಸಪ್ ಮಾಡಿ ಅದು ನೋಡಿ ಇದಕ್ಕೆ ಇದೇ ಒಂದು ಕಾಯಿಲೆ ಹೊಂಟದ ಅಂತೇಳಿ ಆ ಪ್ರಕಾರ ಅವರು ನಮ್ಗೆ ಎಣ್ಣೆ ಅದು ಕೊಟ್ಟಿರ್ತಿದ್ರು.
ಹ್ಞೂ. ಈ ಒಂದು ಮಾಹಿತಿ ನೀಡಿದ್ದಕ್ಕೆ ನಮ್ಮ ಸಿದ್ಧಗಂಗಾ ಅಗ್ರಿ ಕ್ಲಿನಿಕ್ ವತಿಯಿಂದ ನಾವು ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇವೆ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ಚಂದ್ರಶೇಖರ್ ಅವರೇ.
ನಮಸ್ತೆ.
ನಿಮ್ಮ ಹೆಸರು ಏನಂದ್ರಿ?
ಚಂದ್ರಶೇಖರ್ ಮುತ್ಕೋಡ್ ಸರ್.
ಊರು ರೀ? ಮತ್ತು ತಾಲೂಕು ಯಾವ್ದು ಬರ್ತದೆ ನಿಮ್ಮದು?
ತಾಲೂಕು ಜೇವರ್ಗಿ.
ಹಾಂ. ಹಸಿಮೆಣಸಿನ್ಕಾಯಿನ ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ಸರ್, ಇವಾಗ 3 ವರ್ಷ ಆಯ್ತು ಸರ್.
3 ವರ್ಷದಿಂದ ಮಾಡಿದ್ರಿ.
ಹಾಂ.
ಹೋದ ವರ್ಷ ಎಷ್ಟು ಎಕರೆ ಮಾಡಿದ್ರಿ?
ಹೋದ ವರ್ಷ 2 ಎಕರೆ ಮಾಡಿದ್ದೆ ಸರ್.
2 ಎಕರೆ. 2 ಎಕರೆದಲ್ಲಿ ಎಷ್ಟು ಕಟ್ಟಿಂಗ್ ಬಂತು ನಿಮ್ಮ ಹಸಿಮೆಣಸಿನ್ಕಾಯಿ?
3 ಕಟಿಂಗ್ ಬಂದಿದೆ ಸರ್, ಲಾಸ್ಟ್ ಒಣಕಾಯಿ.
ಹಾಂ, ಒಣಕಾಯಿ ಮಾಡಿದ್ರಿ.
ಹಾಂ ಸರ್.
ಹೋದ ವರ್ಷ ನೀವು ಆದಾಯ ಎಲ್ಲ ಖರ್ಚು ವೆಚ್ಚ ತೆಗೆದು 2 ಎಕರೆಯಲ್ಲಿ ಆದಾಯನ ಎಷ್ಟು ಗಳಿಸಿದ್ರಿ?
ಒಂದು 4 ಲಕ್ಷ ಉಳಿತು.
4 ಲಕ್ಷ ಸಂಪಾದನೆ ಮಾಡಿದ್ರಿ.
ಹಾಂ ಸರ್.
ಮತ್ತು ಈ ವರ್ಷ ಹಸಿಮೆಣಸಿನ್ಕಾಯಿ ಎಷ್ಟು ಮಾಡಿದ್ರಿ? ಎಷ್ಟು ಎಕರೆ ಮಾಡಿದ್ರಿ?
ಈ ವರ್ಷ ಒಂದು 1.5 ಎಕರೆ ಮಾಡಿದ್ದೆ.
1.5 ಎಕರೆ ಮಾಡಿದ್ರಿ.
ಹಾಂ ರೀ.
ಈ ವರ್ಷ ಕೂಡ ಬೆಳೆ ಯಾವ ಥರ ಇದೆ ನಿಮ್ಗೆ?
ಚೆನ್ನಾಗಿದೆ ಸರ್.
ಹಾಂ, ಚೆನ್ನಾಗಿದೆ.
ಹಾಂ
ಇದರಲ್ಲಿ ವೈರಸ್ ಸಮಸ್ಯೆ ಬರ್ತದೆ, ಮುಟ್ರ ಸಮಸ್ಯೆ ಬರ್ತದೆ, ಈ ಎಲ್ಲ ಒಂದು ಸಮಸ್ಯೆಗಳು ಬರ್ತಾವಲ್ಲ, ಇದಕ್ಕೆ ನೀವು ಪರಿಹಾರ ಆಗಿ ಹುಡ್ಕೊಂಡು ನೀವು ಎಲ್ಲಿ ಯಾರನ್ನ ಮಾಹಿತಿ ಕೇಳ್ತೀರಿ?
ಸರ್, ಗುಲ್ಬರ್ಗ ನಿಮ್ಮ ಹತ್ರನೇ ಬರ್ತೀವಿ ಸರ್.
ಯಾವುದು?
ಸಿದ್ಧಗಂಗಾ ಆಗ್ರ ಸರ್.
Siddaganga agri clinic.
ಹಾಂ ಸರ್.
ಓಕೆ. ಈಗ ನಿಮ್ಗೆ ಇಲ್ಲಿದ್ದ ಗುಲ್ಬರ್ಗ ಬರ್ಬೇಕಾದ್ರೆ ಭಾಳಷ್ಟು ದೂರ ಆಗ್ತದೆ, ಆದ್ರೂ ನೀವು ಅಲ್ಲೇ ಹೋಗಿ ತೊಗೊಂಡೋಗ ಕಾರಣ ಏನು?
ಸರ್, ಅಲ್ಲಿ ಒಂದು ಚೆನ್ನಾಗಿರುತ್ತೆ, ಚಲೋ ಕೊಡ್ತಾರೆ.
ಹ್ಞೂ. ನಮಸ್ಕಾರ, ನಿಮ್ಮ ಹೆಸರು ಏನಂದ್ರಿ?
ನಮಸ್ಕಾರ ಮಾಲಕ. ಸೈಯದ್ ಸಾಬ್ ಸೌದಾಗರ್.
ಸೌದಾಗ. ನಿಮ್ಮದು ಊರು ರೀ?
ಇಜೇರಿ ರೀ ಮಾಲಕ. ಹ್ಞೂ, ಜೇವರ್ಗಿ ಈಗ ಎಡ್ರೈಮ್ ಮಾಡ್ಯಾರ ಮಾಲಕ್ರೆ.
ತಾಲೂಕ? ಜಿಲ್ಕ? ಹಾಂ ಹಾಂ, ಜಿಲ್ಲಾ ಗುಲ್ಬರ್ಗ.
ಜಿಲ್ಲಾ ಗುಲ್ಬರ್ಗ. ಹ್ಞೂ.
ಈಗ ನಿಮ್ಗೆ ಪೇರು ಗಿಡಗಳು ಎಷ್ಟು ಅದಾವ ಹೇಳ್ರಿ?
500 ಅವ್ರಿ ಮಾಲಕ.
500. ಆಮೇಲೆ ನಿಂಬು ಗಿಡಗಳು ಎಷ್ಟು ಅದಾವ?
ದೋನ್ಶೆ ಅವ್ರಿ ಮಾಲಕ.
ಹಾಂ. ಈ ಹೋದ ವರ್ಷ ನೀವು ಪೇರು ಗಿಡಗಳಿಂದ ಎಷ್ಟು ಟನ್ ನೀವು ಪೇರುವನ್ನು ತೆಗೆದ್ರಿ?
ಒಟ್ಟು 1500 ಕ್ಯಾನ್ ಹರಿದಿವಿ ನೋಡ್ರಿ.
1500 ಕ್ಯಾನ್ ನೀವು ಪೇರು ಹರಿದ್ರಿ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ನೀವು ಈ ಒಂದು ಪೇರು ಗಿಡಗಳಿಂದ ಆದಾಯ ಎಷ್ಟು ಹೋದ ವರ್ಷ ಗಳಿಸಿದ್ರಿ?
6-6.5 ಲಕ್ಷ ಆಗ್ಯದ ನೋಡ್ರಿ.
6.5 ಲಕ್ಷ ಮಾಡಿದ್ರಿ.
ಹ್ಞೂ ರೀ.
ಇದು ಪೇರು ಗಿಡ ಎಷ್ಟು ಎಕರೆ ಅದ್ರದ್ದು?
ಇದು 3 ಎಕರೆ ಅದ್ರಿ ಮಾಲಕ.
3 ಎಕರೆ ಅಲ್ಲಿ.
3 ಎಕರೆ.
ಸೌದಾಗರ್ ಸಾಹೇಬರು, ಪಟೇಲ್ ಸಾಹೇಬರು ಒಂದು 3 ಎಕರೆ ಒಳಗೆ ಒಂದು ಪೇರು ಗಿಡದಲ್ಲಿ 6 ಲಕ್ಷ ತಕ್ಕ ಒಂದು ಆದಾಯವನ್ನು ತೆಗೆದಾರ. ಆಮೇಲೆ ಈ ನಿಂಬು ಗಿಡಗಳು ಎಷ್ಟು ಅದಾವ್ರಿ?
ನಿಂಬು ದೋನ್ಶೆ ಅವ್ರಿ ಮಾಲಕ್ರೆ.
ನಿಂಬು ಕೂಡ ನಿಂಬು ಗಿಡಗಳು ದೋಸೆ ಒಂದು 200 ಗಿಡಗಳು ಅದಾವ.
ಹ್ಞೂ ರೀ.
ಅದ್ರ ಕೂಡ ಒಂದು ಸಾಕಷ್ಟು ಆದಾಯವನ್ನು ಅವ್ರು ತೆಗಿತಾ ಇದ್ದಾರೆ. ಸುಮಾರು ಜಸ್ಟ್ ಒಂದು 5 ಎಕರೆದೊಳಗೆ ಅವರು ಸುಮಾರು 8ರಿಂದ 10 ಲಕ್ಷ ಆದಾಯವನ್ನು ಅವರು ಪ್ರತಿ ವರ್ಷ ತೆಗಿತಾ ಇದ್ದಾರೆ.
ಆಗ್ಯದ್ರಿ ಮಾಲಕ್ರೆ.
ನೀವು ನಿಮ್ಗೆ ಇದರಲ್ಲಿ ಸಾಕಷ್ಟು ರೋಗಗಳು ಬರ್ತಾವೆ, ಫ್ಲವರ್ ಸೆಟ್ ಆಗಲ್ಲ, ಕಾಯಿಗಳು ಉಳುಕು ಬರ್ತಾವೆ.
ಬಂದರಿ.
ಎಲ್ಲ ಸಮಸ್ಯೆಗಳಿಗೆ ನೀವು ಯಾವ ರೀತಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತೀರಿ? ಹಾಂ
ನಾವು ಸಿದ್ಧಗಂಗಾ ಆಗ್ರಕ್ಕೆ ಹೋಗಿವಿ ನೋಡ್ರಿ. ಅಲ್ಲಿ ಬಂದ ಬಳಕೆ ನಮಗೆ ಕಂಟ್ರೋಲ್ ಆಗ್ಯದ್ರಿ ಮಾಲಕ್ರೆ.
ಹಾಂ.
ಚಲೋ ಕ್ವಾಲಿಟಿ ಬಂದದ, ಅಗದಿ ಏನಿಲ್ಲ, ಯಾರು ಹೆಸರೇ ಇಟ್ಟಿಲ್ಲ ನೋಡ್ರಿ ಇದಕ್ಕ ಮಾಲ್.
ಹ್ಞೂ. ಇವ್ರ ತೊಗರಿ ಕೂಡ ನೀವು ಒಂದು 10 ಎಕರೆ ಹಾಕಿದ್ರಿ ಅಂತ ಹೇಳಿದ್ರಿ.
ಹ್ಞೂ ರೀ.
10 ಎಕರೆದಲ್ಲಿ ನೀವು ಎಷ್ಟು ಇಳುವರಿ ಪಡ್ಕೊಂಡಿದ್ರಿ?
65 ಕ್ವಿಂಟ್ಲ್ ಆಗ್ಯದ ನೋಡ್ರಿ ಮಾಲಕ್.
65 ಕ್ವಿಂಟಲ್ ಆಗಿದೆ. ಈಗ ನೀವು ಯಾವ ಒಂದು ಸ್ಪ್ರೇಯನ್ನ ನೀವು ಮಾಡಿದ್ರಿ, ಹೆಂಗ್ ಯಾವ ಥರ ಸ್ಪ್ರೇ ಮಾಡಿದ್ರಿ?
ನಾವು ಸಿದ್ಧಗಂಗಾ ಆಗ್ರದವ್ರು ಏನು ಹೇಳ್ಯಾರ ಅದೇ ಹೊಡಿದ್ವಿ ನೋಡ್ರಿ.
ಹಾಂ
ಎಣ್ಣೆ ನಾಲ್ಕು ನಾಲ್ಕು ಸಲ ಕೊಟ್ಟಾರಿ ಮಾಲಕರು.
ಹಾಂ
ನಾಲ್ಕು ಸಲಕ್ಕೆ ಹೊಟ್ಟೆ ಫೇಲೇ ಆಗಿಲ್ಲ ರೀ. ಅವ್ರು ಹ್ಯಾಂಗೆ ಹೇಳ್ತಾರೆ ಅದೇ ಥರನೇ ಹೊಡೆದೀನಿ ರೀ.
ಹಾಂ
ಅವ್ರು ಯಾವ್ದು ಯಾವ್ದು ಹೇಳ್ಯಾರ ಅದೇ ತಂದೆ ಹೊಡೆದ್ವಿ ನೋಡ್ರಿ.
ಅದು ನೋಡಿ, ಈಗ ಆಜು ಬಾಜುದ ರೈತರು ಇರ್ತಾರೆ, ಅವ್ರದ್ದೆಲ್ಲ ನೀವು ಅವ್ರಿಗೆ ಹೋಲಿಸಿ ನೋಡಿದ್ರೆ ನಿಮ್ಗೆ ಯಾವ ರೀತಿ ಅವ್ರಿಗಿಂತಲೂ ಎಷ್ಟು ಇಳುವರಿ?
ಏನು ನಮಗಾರ ಒಳ್ಳೆಯ ಸಿಕ್ಕದ್ ನೋಡ್ರಿ ಅದ.
ಹ್ಞೂ ಅವ್ರಿಗೆ ಎಕರೆಗೆ ಎಷ್ಟು ಕ್ವಿಂಟಲ್ ಬಂದ, ನಿಮ್ಗೆ ಎಷ್ಟು
ಅವ್ರಿಗೆ ಎಕರೆಗೆ 3 4 3 4 ಬಂದವ್ರಿ.
ಹಾಂ ಮಾಡ.
ಅವರು ಕರೆಕ್ಟ್ ಮಾಡಿಲ್ರಿ.
ಹ್ಞೂ ಅಂದ್ರೆ ನೀವು ಸರಿಯಾದ ಸಿಂಪಡಣೆ ಮಾಡಿದ್ರೆ ಹೆಚ್ಚಿನ ಇಳುವರಿ ಪಡ್ಕೋಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ.
ಬಂದದ್ರಿ ಮಾಲಕರು, ಬಂದದ್ರಿ. ಮಂಜು ಬಂದ್ರು ಉದ್ರಲ್ಲ ಅಂತ ಹೇಳಿದ್ರಿ ಮಾಲಕರು, ಉದ್ರಿಲ್ಲ, ಹೊಟ್ಟೆ ಏನಾಗಿಲ್ಲ ನೋಡ್ರಿ.
ಹಾಂ ಹಾಂ ಓಕೆ. ನಮಸ್ಕಾರ.
ನಮಸ್ಕಾರ ಮಾಲಕರು, ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ ಸರ್. ನಾವು ಇವತ್ತು ಜೇವರ್ಗಿ ತಾಲೂಕಿನ ಇಜೇರಿ ಗ್ರಾಮದ ರೈತರಾದಂಥ ಶಿವರಾಜ್ ಗುತ್ತೇದಾರ್ ಅವರ ಹೊಲಕ್ಕೆ ಬಂದಿದ್ವಿ. ಶಿವರಾಜ್ ಗುತ್ತೇದಾರ್ ಅವರು ಬಾಳೆಯನ್ನು ಬೆಳೆದಿದ್ದಾರೆ. ಇದು ಎರಡನೇ ಪೀಕ್ ಇದೆ, ಕೂಳೆ ಬೆಳೆ ಇದೆ.
ಪೈಲೆ ನನ್ಗೆ ಈಗ ಅಗಿ ಕೂತಿದೆ 3 ವರ್ಷ ನಾನು ಅಗಿರಿ ಪೈಲೆ ಅಗಿ ಕೂತೀವಿ.
ಹಾಗೆ ಬಂತು.
ಮತ್ತು ಈ ಎಲ್ಲ ಮತ್ತು ಇವು ಸಾಯ್ಲಿಗೆ ತಂದು ನಿಂಬಲ್ಲಿ ಸಿದ್ಧಗಂಗಾಗ ಬಂದು ನಾ ಅಗ್ರಿ ಕೊಟ್ಟು ಔಷಧಿಗಳು ಎಲ್ಲ ತಂದ್ರಿ.
ಹ್ಞೂ ಔಷಧಿಗಳನ್ನ. ಹಾಂ
ಎಲ್ಲ ಮಾಡಿದ ತಕ್ಷಣ ಸರ್ ಇದು ಮಾರ್ಕಕ್ಕೆ ಹೋಗ್ರಿ ಅಗ್ರಿ ನಂಗೆ ತ್ರಾಸಾಗಿ ಸರ್ ಎಲ್ಲರೂ ನಮ್ಮ ವಿಚಾರಾಗ ಬಂದು ಎಲ್ಲರೂ ಬಾಳಿ ಅದು ಮಾಡಿದ್ರು ಒಕ್ಕಲಿಲ್ಲ, ನಮ್ಮ ಬಲ್ಲಿ ಬೆಳೆದೇ ಇಲ್ಲ, ನೀ ಎಲ್ಲ ಶ್ರಮ ಪಡಬೇಡ ತೆಗೆದು ಬಿಡು ಅಂತಂದ್ರಿ.
ಹ್ಞೂ ಹ್ಞೂ
ತೆಗೆದು ಬಿಡಕ ಸರ್ ನಂಗೆ ತ್ರಾಸ ಅದ ರೀ, ನೀವು ಬರ್ರಿ ಅಂತೇಳಿ ನಾ 2-3 ಸಾರಿ ಕ್ಷಮ ಮಾಡಿದಾಗ ನೀವು ಬಂದ್ರಿ ನಮ್ಮ ಬಲ್ಲಿ ಬಂದ್ರಿ ಎಲ್ಲ ಇದು ಮಾಡಿದ್ರಿ.
ಹ್ಞೂ
ನಂಗೆ ಯಾವ್ಯಾವ ಅನುಭವ ಬೇಕು ಕಾಂಟ್ಯಾಕ್ಟ್ ಬರ್ಬೇಕು, ಸೀದಾ ಸಿದ್ಧಗಂಗಾಕ್ ಬರ್ಬೇಕು.
ಹ್ಞೂ
ನಾ 7 ಗಂಟೆ ಆದ್ರೆ 9 ಗಂಟೆ ಆದ್ರೆ ಬಾ ಇರ್ತೀನಿ ಶಿವಯ್ಯ ಅಂತೇಳಿ ನಂಗೆ ಕರ್ಸಿ ಎಲ್ಲ ಔಷಧಗಳು ಇದು ಕೊಟ್ಟು
ನೀವು ಮಾರ್ಕೆಟ್ಗೆ ಹೋದಾಗ ನನಗೊಂದು ಸಲ ಹೇಳಿದ್ರಿ ನೀವು, ಬೇರೆ ರೈತರಿಗೆ ನಾವು 9 ರೂಪಾಯಿ ಸಿಗ್ತೀವಿ, ನನಗೆ ಹೆಚ್ಚಿನ ರೇಟ್ ಸಿಗ್ತದೆ.
ಅವ್ರಿಗೆ 700 800 ಅವ್ರಿಗೆ ಕೊಡಕತ್ತೈತ್ರಿ.
ಹಾಂ
ನಮಗ ಚಾಕ್ಲೇಟ್ ಸುರು ಒಂದ್ ಸಾರಿ ಬಂದ್ರು ಒಬ್ಬ ಬಾಗನ್ ಬಂದ್ರಿ, ಒಂದ್ ಸಾರಿ ಕಾಯಿ ತೋರಿಸ್ದೆ ಅವನಿಗೆ ಕ್ವಾಲಿಟಿ ಇದಕ್ಕೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀರಿ ನೀವು.
ಹ್ಞೂ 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 ಹ್ಞೂ
ನಂಗೆ ಸರ್ ಹಿಂಗ ಅರ್ಬಿ ಸಿಗುತ್ತೆ ನಮ್ಮ ಊರ್ ಗೌಡ್ರ ಮೇಲೆ ಫ್ರೀದಾಗ ಸಿಗುತ್ತೆ ಹಾಕೋಗ್ತೀನಿ ಅಂದ್ರಿ. ಹಾಕೋರಿ ಅದು ಬಿ ಒಳ್ಳೇದಾಗ್ತಂದ್ರಿ.
ಹ್ಞೂ
ಆದ್ರೂ ಕೂಡ ಅದು ಅರ್ಬಿ ಹಾಕೋರು ಕೂಡ ರೀ ಚಾಕ್ಲೇಟ್ ಬರುತ್ತೀರಿ.
ಹ್ಞೂ
ಅವ ನಂಗೆ ಬಂದು ಬಾಗನ್ ಪಾರ್ಟಿ ತೋರ್ಸುತ್ತವ್ರಣ ಚಾಕ್ಲೇಟ್ ಬರುತ್ತಂದ್ರಿ.
ಹ್ಞೂ
ಗೌಡ್ರ ಹಿಂಗೆ ಚಾಕ್ಲೇಟ್ ಬರುತ್ತಾನ ನೀವು ಸಡನ್ಲಿ ಸ್ಪ್ರೇ ಮಾಡ್ಕೊ ಅಂದ್ರಿ.
ಹ್ಞೂ
ಒಂದ್ ಸರಿ ಸ್ಪ್ರೇ ಮಾಡ್ಕೊಂಡು ಮತ್ತೆ ಕಂಟ್ರೋಲ್ ಬಂದ್ಬಿಡ್ತ್ರಿ. ಮತ್ತೊಂದ್ ಸರಿ ಮಾಡ್ಕೊಂಡ್ರಿ ಒಟ್ಟ 3 ಸರಿ ನಾವು ಸ್ಪ್ರೇ ಮಾಡ್ಕೊಂಡು ಚಾಕ್ಲೇಟ್ ಒಟ್ಟ ಬರ್ಲಿಲ್ರಿ ನಮ್ಮ ಹೊಲ.
ಹ್ಞೂ ಹಾಂ
ಈಗಾದ್ರೂ ಚಾಕ್ಲೇಟ್ ಇನ್ನಲ್ರಿ, ಒಂದ್ ಕಾಯಿ ಎಲ್ಲಿ ತೆಗೆದ್ರು ಒಂದ್ ಚಾಕ್ಲೇಟ್ ನಮ್ಮ ಭೂಮಿಗೆ ಚಾಕ್ಲೇಟ್ ಬರಕೊಡ್ಲಾರ್ದಂಗ ಮೇಂಟೈನ್ ಎಣ್ಣೆ ವಾತಾವರಣ ಮಾಡ್ಕೊಂಡಿದ್ರಿ.
ಹ್ಞೂ ಹ್ಞೂ ಬೇರೆ ರೈತರಿಗೆ ಏನು ರೇಟ್ ಸಿಕ್ತು, ನಿಮಗೇನು ರೇಟ್ ಸಿಕ್ತು?
ಅವ್ರಿಗೆ 700 800 ಕೊಡ್ತ್ರಿ.
ಹ್ಞೂ
ನಮಗ 13 ಅವ್ರಿಗೆ 700 800 ಕೊಟ್ಟಾಗ ನಮ್ಗೆ 1400 ಸುರಿಗೆ ಸ್ಟಾರ್ಟಿಂಗ್ ರೀ ಧರಣಿ ಆಗಿದ್ರಿ.
ಹ್ಞೂ
ಆಮೇಲೆ 1600 ಬರ್ತೀರಿ, ಹೈಯೆಸ್ಟ್ 1800 ಬರ್ತೀರಿ ನಮ್ಮ ಜೇವರ್ಗಿ ತಾಲೂಕ 1800, ನಂದು ಒಬ್ಬ ಒಂದೇ 1800, ಎಲ್ಲರೂ 1200 ಒಳಗೆ ಮಾರ, ಏನಾದ್ರು 1200 ಒಳಗೆ ಮಾರ್ತಾರೆ.
10 ವರ್ಷ 20 ವರ್ಷದಿಂದ ಬಾಳೆ ಬೆಳೀತಕ್ಕಂಥ ರೈತರಿಗಿಂತಲೂ ಉತ್ತಮವಾದ ಒಂದು ಕ್ವಾಲಿಟಿ ಬಾಳೆಯನ್ನು ಬರೋದು ಜೇವರ್ಗಿ ತಾಲೂಕಲ್ಲಿ ಯಾರಿಗೂ ಸಿಗ್ಲಾರ್ದಕ್ಕಂಥ ರೇಟ್ ಅವರು ಪಡೆದುಕೊಂಡಿದ್ದಾರೆ.
ನಮ್ಮ ಕನಿಷ್ಠ ಒಂದ್ ಗಿಡ ಮಿನಿಮಮ್ ಬಂದಿಲ್ಲ ಅಂದ್ರೆ 25 ಮ್ಯಾಗೆ ಒಂದ್ ಗಿಡನೂ ಒಳಗ ಅದ್ರದ್ದು ಒಳಗೆ ಇಳುವರಿ ಎವರೇಜ್ ಬಂದಿಲ್ರಿ. ಎಲ್ಲ ಹೈಯೆಸ್ಟ್ ಬಂದದ ಅದು ಒಂದು ಸರಾಸರಿ ಹಾಕ್ಬೇಕು 25 ಎವರೇಜ್ ಬಂದ್ಬಿಟ್ಟು.
ನಮಸ್ಕಾರ.
ನಮಸ್ಕಾರ ರೈತರು, ನಮಸ್ಕಾರ ತಿಪ್ಪಣ್ಣವ್ರೆ.
ನಮಸ್ಕಾರ ಬಿಡ್ರಿ.
ನೀವು ಮೊದಲನೇದಾಗಿ ಯಾವ ನಿಮ್ದು ಗ್ರಾಮ ಯಾವುದಂದ್ರೆ?
ನಮ್ಮ ಗ್ರಾಮ ಉಳ್ಳಂಡಗಿರಿ, ತಾಲೂಕು ಚಿತ್ತಾಪುರ, ಜಿಲ್ಲಾ ಕಲಬುರಗಿ ಸರ್.
ಉಳ್ಳಾಂಡಗೆರೆ, ತಾಲೂಕು ಚಿತ್ತಾಪುರ ಬರ್ತದೆ, ಜಿಲ್ಲಾ ಕಲಬುರಗಿ ಬರ್ತದೆ. ನೀವು ಕಲ್ಲಂಗಡಿ ಬೆಳೆನ ಬೆಳೀತಾ ಇದ್ದೀರಿ.
ಬೆಳಿತೀವಿ.
ಎಷ್ಟು ವರ್ಷದಿಂದ ಕಲ್ಲಂಗಡಿ ಬೆಳೆನ ಬೆಳೀತಾ ಇದ್ದೀರಿ?
ಕನಿಷ್ಠ ಅಂದ್ರೆ ಈಗ ಒಂದು 5-6 ವರ್ಷ ಸರ್ ಬೆಳಿತೀವಿ ಸರ್.
5-6 ವರ್ಷದಿಂದ ಬೆಳೀತಾ ಇದ್ದೀರಿ. ಈ 5-6 ವರ್ಷದಿಂದ ಬೆಳೀತಾರೆ. ಯಾವತ್ತಾದ್ರೂ ಕಲ್ಲಂಗಡಿ ಒಳಗೆ ಫೇಲ್ ಆಗಿದ್ರೆ, ಅಂದ್ರೆ ಬೆಳೆ ಲಾಸ್ ಆಯಿತು, ಏನು ನಮ್ಗೇನು ಇಳುವರಿನೇ ಬರಲಿಲ್ಲ, ಅದ್ರೊಳಗೊಂದು ಈ ಥರ ಯಾವುದಾದ್ರೂ ನಿಮ್ಗೆ ಉದಾಹರಣೆಗಳಿದಾವ?
ಉದಾಹರಣೆಗಳು ಏನಿಲ್ಲ ಸರ್, ಯಾವಾಗಲೂ ಹೆಚ್ಚು ಕಮ್ಮಿ ಬರಬಹುದು, ಇಳುವರಿ ಹೆಚ್ಚು ಬರಬಹುದು, ಕಡಿಮೆ ಬರಬಹುದು, ಯಾವಾಗ ರೇಟ್ ಹೆಚ್ಚು ಸಿಗ್ಬೋದು, ಕಡಿಮೆ ಸಿಗ್ಬೋದು.
ಹಾಂ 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 ಆಗಿಲ್ಲ.
ಫೇಲ್ ಅಂದ್ರೆ ಆಗಿಲ್ಲ ರೀ, ಫೇಲ್ ಅಂದ್ರೆ ಆಗಿಲ್ಲ.
ಅಂದರೆ ಇದು ಕಲ್ಲಂಗಡಿ ಭಾಳ ಸೂಕ್ಷ್ಮವಾದಂಥ ಬೆಳೆ, ಇದಕ್ಕೆ ಅದರದ್ದೇ ಆದಂತಹ ಒಂದು ಗೊಬ್ಬರದ ಒಂದು ಪ್ರಮಾಣ ಇರ್ತದ, ಔಷಧಿ ಪ್ರಮಾಣ, ಇದನ್ನೆಲ್ಲ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಿ?
ಸೂಕ್ಷ್ಮ ನೋಡ್ರಿ, ನಾವು ಗುಲ್ಬರ್ಗಾದಲ್ಲಿ ಹೋಗಿ ಸಿದ್ಧಗಂಗಾ ಸರ್ ಅವ್ರ ಹತ್ರ ಹೋಗಿ ಎಲ್ಲ ಯಾವ ತಮ್ಮನ ಬಿಡ್ಬೇಕು, ಯಾವ ನಮ್ಮನ ಗೊಬ್ಬರ ಕೊಡ್ಬೇಕು ಅವ್ರು ಎಲ್ಲ ಹೇಳಿ ಕೊಡ್ತಾರೆ. ಆ ಥರ ನಾವು ಇದಕ್ಕೆ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗ್ತೀವಿ ರೀ.
ಅಂದ್ರೆ ನೀವು ಯಾವತ್ತೂ ಈ ಕಲ್ಲಂಗಡಿ ಒಳಗೆ ಯಾವುದು ಫೇಲ್ ಆಗಿಲ್ಲ?
ಫೇಲ್ ಆಗಿಲ್ಲ ಸರ್.
ನೀವು ಈ ವರ್ಷ ಎಷ್ಟು ಎಕರೆ ಕಲ್ಲಂಗಡಿ ಮಾಡಿದ್ರಿ?
4 ಎಕರೆ ಸರ್.
4 ಎಕರೆ ಮಾಡಿದ್ರಿ.
ಹಾಂ ಹಾಂ,
ಇಂಥ ಮಳೆನೂ ಜಾಸ್ತಿ ಇತ್ತು, ಇಂಥ ಟೈಮ್ನಲ್ಲಿ ಕೂಡ ನೀವು ಕಲ್ಲಂಗಡಿನ ಸಕ್ಸಸ್ ಮಾಡಿದ್ರಿ.
ಸಕ್ಸಸ್ ಮಾಡಿದ್ವಿ ಸರ್.
ಎಷ್ಟು ಇಳುವರಿಯನ್ನು ನೀವು ಪಡ್ಕೊಂಡ್ರಿ 4 ಎಕರೆದಾಗ?
ನೋಡ್ರಿ, 60ರಿಂದ 70 ಟನ್ ಬಂದಿದೆ.
70 ಟನ್ ಬಂದ.
ಹಾಂ, 13 ರೂಪಾಯಿ ಸಿಕ್ಕದ್ ನೋಡ್ರಿ.
ರೇಟ್ ಏನು ಸಿಕ್ಕತ್ತೆ ಸರ್ ನಿಮ್ಗೆ? 13 ರೂಪಾಯಿ ಸಿಕ್ಕತ್ತೆ. ಹಂಗೆ ಅಲ್ಲಿ ನೋಡಿದ್ರೆ ಬೆಳೆ ಟೊಮೆಟೊನೂ ಮಾಡಿದಿರಿ.
ಮಾಡಿದ್ದೀವಿ ಸರ್.
ಆ ಟೊಮೆಟೊ ಕೂಡ ಒಳ್ಳೆ ಒಂದು ಉತ್ತಮವಾದ ಒಂದು ಬೆಳೆ ಕಾಣಿಸ್ತಾ ಇದೆ.
ಉತ್ತಮ. ಹಾಂ, ಅದು ಸರ್, ಅದು
ಅದಕ್ಕೂ ಕೂಡ ಸಾಕಷ್ಟು ರೋಗ ರುಜಿನಗಳು ಬರ್ತವೆ.
ಬರ್ತಾವ್ರಿ ಸರ್.
ನೀವು ಪ್ರತಿಯೊಂದು ಮಾಹಿತಿನ ನೀವು ಈ ನಾವು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗಿದೆ?
ಉತ್ತಮ ಮಟ್ಟಿಗೆ ಅಂತ ಅನಿಸ್ತದೆ. ನೀವು ಕೊಡ್ತ ಮಾಹಿತಿ ನಮಗೆ ಉತ್ತಮ ಆಗಿ ಪರಿಗಣಿಸ್ತದೆ ರೀ. ಯಾಕಂದ್ರೆ ಯಾವ ಟೈಮಿಗೆ ರೋಗ ಬರ್ತದೆ ಆ ಟೈಮಿಗೆ ನಾವು ಬಂದು ಕೇಳ್ಬೋದು, ಆ ಟೈಮಿಗೆ ನೀವು ಔಷಧಿ ಕೊಡ್ತೀರಿ, ನಮಗೆ ಸಕ್ಸಸ್ ಆಗ್ತದೆ ಸರ್. ಹಾಂ,
ಈ ನಮ್ಮ ಸಲಹೆ ಸೂಚನೆ ನಿಮ್ಗೆ ಏನು ಅನಿಸ್ತದೆ? ಇದರಿಂದ ನಿಮ್ಗೆ ಲಾಭ ಅನಿಸ್ತದ?
ಲಾಭ ಲಾಭ ಲಾಭ. ನೀವು ಹೇಳೋ 100% ನೀವು ಹೇಳೋದ್ರಿಂದ ನಮ್ಗೆ ಲಾಭ ಆಗ್ತದೆ ಸರ್.
ಲಾಭ ಅಂದ್ರೆ ಬೇರೆ ರೈತರಿಗೂ ಈ ಕಲ್ಲಂಗಡಿ ಅಥವಾ ಈ ಟೊಮೆಟೊ ಮಾಡು ಅಂತ ಹೇಳ್ತೀರಾ ನೀವು?
ಹಾಂ ಹಾಂ, ಮಾಡಂತ ಹೇಳ್ಬೋದು ಸರ್.
ಮಾಡು ಅಂತ ಹೇಳ್ತೀರಿ.
ಹಾಂ, ಮಾಡಂತ ಹೇಳ್ಬೋದು.
ನೋಡ್ರಿ, ನಿಮ್ದು ಇಲ್ಲಿ ಚಿತ್ತಾಪುರ ತಾಲೂಕು ಉಲ್ಲಂಡಗೆರೆ, ನೀವು ಗುಲ್ಬರ್ಗಕ್ಕಂದ್ರೆ 100 ಕಿಲೋಮೀಟರ್ ದೂರ ಅದ.
ಹೌದು ಸರ್.
100 ಕಿಲೋಮೀಟರ್ ದೂರ ಇದ್ರೂ ಕೂಡ ನೀವು ಸಮಯ ಮಾಡ್ಕೊಂಡು ಅಲ್ಲಿ ತನಕ ಬರ್ತೀರಿ.
ಆಯ್ತು, ಬರ್ತೀವಿ ಬರ್ತೀವಿ ಸರ್.
ಕಾರಣ ಏನು ಹೇಳ್ತೀರಿ?
ಅದೇ ರೋಗದ ಬಗ್ಗೆ ಕರೆಕ್ಟಾಗಿ ಹೇಳ್ತಾರೆ, ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ತಾರೆ. ಅವ್ರು ಹೇಳಿದಂಗೆ ನಾವು ನಡೆದ್ರೆ ನಮ್ಮ ಬೆಳೆ ಪಾಸ್ ಆಗ್ತಂದ್ರೆ ನೀವು ಹತ್ತಿರ ಅಲ್ಲಿಗೆ ಬರ್ತೀವಿ ಸರ್. ಹಾಂ, ಧನ್ಯವಾದ, ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ ರೈತ ಬಂದವರು.
ನಮಸ್ಕಾರ ಸರ್.
ನಮಸ್ತೆ. ನಿಮ್ಮ ಹೆಸರು ಏನಂದ್ರಿ?
ನಮ್ಮ ಹೆಸರು ಅಭಿಮಾನ್ ಸರ್, ಅಭಿಮಾನ್.
ಊರು ಯಾವ್ದಂದ್ರಿ?
ಊರು ಉಳ್ಳುಂಡಗೆರೆ, ಚಿತ್ತಾಪುರ ತಾಲೂಕು, ಜಿಲ್ಲಾ ಗುಲ್ಬರ್ಗ.
ಜಿಲ್ಲಾ ಗುಲ್ಬರ್ಗ. ನೀವು ಕಬ್ಬು ಎಷ್ಟು ವರ್ಷದಿಂದ ಬೆಳೀತಾ ಇದ್ರಿ?
ಒಂದ್ 10 ವರ್ಷ ಬೆಳೆಸ್ತಾ ಇದ್ದೀವಿ ಸರ್.
10 ವರ್ಷದಿಂದ. ನಿಮ್ಮ ಒಂದು ಏರಿಯಾದಾಗ ಭಾಳ ಮಸಾರಿ ಜಮೀನುಗಳೇ ಇದಾವ.
ಹೌದು ಸರ್.
ಇಲ್ಲಿ ಕಬ್ಬು ನಿಮ್ಗೆ ಎಷ್ಟು ಇಳುವರಿ ಕೊಡ್ತಾ ಇದೆ ಈಗ?
ಮೊದಲ ಸರ 25ರ ಲ್ಯಾಸಿ 30 ಟನ್ ಹಾಕ್ಬೇಕಾದ್ರೆ ಜಡ್ಡಿತ್ರಿ. ನಿಂಬಲ್ಲಿ ಬಂದ್ ಕ್ಯಾಸಿ ಎಲ್ಲ ಈ ಫರ್ಟಿಲೈಸರ್ ನ್ಯೂಟ್ರಿಯೆಂಟ್ ಅಲ್ಲಿ ಹಾಕಕ್ಕಿಂತ ಈಗ 4-5 ವರ್ಷ ಲ್ಯಾಸಿ ಒಂದ್ ಎಕರೆಯಾಗ 50 ಟನ್ ಮ್ಯಾಲ ಬರ್ಲಾಕತ್ತದ್ರಿ.
ಬೇರೆ ರೈತರಿಗೆ 20, 25, 30 ಟನ್ ಬರ್ತಾ ಇದೆ.
ಬೇರೆ ರೈತರು 25 30 ಟನ್
ನೀವು ಒಂದು ಸರಿಯಾದ ಒಂದು ಕ್ರಮವನ್ನು ಅನುಸರಿಸೋದ್ರಿಂದ ನೀವು ಹೆಚ್ಚಿನ ಇಳುವರಿ ಪಡ್ತೀರಿ.
ಹೆಚ್ಚಿನ ಈರುಳ್ಳಿ.
ನೀವು ಕಬ್ಬಿಗೆ ಎಷ್ಟು ಸಲ ಗೊಬ್ಬರ ಕೊಡ್ತೀರಿ?
3 ಸಲ ಮಿನಿಮಮ್ ಲಾಸ್ಟ್ ತನ ಅಂದ್ರೆ ಈ 4 ಸಲ ತನ ಹಾಕ್ತಿವ್ರಿ.
4 ಸಲ ತನಕ ಗೊಬ್ಬರ ಕೊಡ್ತೀರಿ.
ಹೌದು ಸರ್.
ಹಾಂ
ನಿಮ್ದು ಚಾಟ್ ಪ್ರಕಾರ ಹಾಕಿದಾಗೆ ನಮ್ಗೆ ಹೆಚ್ಚಿನ ಇಳುವರಿ ಬರಾಕತ್ತದ್ರಿ.
ಹಾಂ.
ಬೇರೆ ರೈತರಿಗೆ ಏನು ಹೇಳ್ತೀರಿ?
ಬೇರೆ ರೈತರದ್ದು 35 30 ಟನ್ ಬರ್ಬೇಕಾದ್ರೆ ಮಸ್ತ್ ಆಗುತ್ತೆ ರೀ.
ಮಸ್ತ್ ಆಗುತ್ತೆ.
ನಮ್ಮ ಮೊದಲ ನಮ್ಮ ಮಾವನೇ, ನೀವು ಒಬ್ಬವನೇ ಗುಲ್ಬರ್ಗ ಹೋಗಿ ತಗೊಂಡ್ಬರ್ತಿದ್ದಪ್ಪ, ಅಲ್ಲಿ ಏನ್ ಇರ್ತದ ಅದ್ರಾಗ, ನಾವ್ ಹಾಕೋದನ್ನ ಗೊಬ್ಬರ ನೀವ್ ಹಾಕೋದನ್ನೇ ಗೊಬ್ಬರ ಅಂದ್ರು. 2 ವರ್ಷ ನೋಡಿದ್ರು. ನಮ್ದು ಒಳ್ಳೆ ಭೂಮಿ ಇದ್ರನ ಅವ್ರ ಭೂಮಿ ನಮ್ ಜಾಸ್ತಿ ಹೆಚ್ಚಿನ ಟನ್ ಬರ್ಲಾಕತ್ತದ ಅಂತ ಹೇಳಿ ಈಗ ಬ್ಯಾಡ ಅಂದ್ರ ಈಗ ಬಡದಾಡಿ ಹೊಂಟನ್ರಿ. ಆ 10 ಮಂದಿ ಹೊಂಟ್ರಿ ಈಗ. ಈ ಸಲ 10 ಮಂದಿ ಹಾಕೊಂಡ್ರ ಅವು 10 ಮಂದಿನ 50ರ ಮ್ಯಾಲ ಬೆಳಿತದ ಅನ್ನೋದ್ ನನ್ಗ ಪಕ್ಕಾ ಗ್ಯಾರಂಟಿ ಅದ ಈ ಸಲ.
ಧನ್ಯವಾದ.